ಒಂದು ನಾನು ಹಾಡಲೇಬೇಕು, ಯಾವುದಂದ್ರೆ ಸುಬ್ಬಾ ಭಟ್ರ ಮಗಳೇ ಹಾಡಲೇಬೇಕು, ಯಾಕಂದರೆ ಇಲ್ಲದೆ ನನ್ನ ಹೆಂಡತಿ ಅಲ್ಲಿಂದಲೇ ಸುಮ್ಮನೆ ಬಿಡಲ್ಲ ಅವಳು. ಒಂದು ಪದ್ಯ ಮಾತ್ರ ಓದ್ತೀನಿ, ಒಂದು ಒಂದು ಹಾಡು ಹೇಳ್ಬಿಟ್ಟು ನಾನು ಮಾತು ಮುಗಿಸ್ತಾ ಇದ್ದೇನೆ. ಏನೇ ಅದ್ಭುತವೇ ಅಂತ, ಇದು ಕೂಡ ಭಾಳ ಜನಪ್ರಿಯವಾದಂಥ ಒಂದು ಕವಿತೆ. ಮತ್ತು ಇವಾಗ ಈವನ್ ಮಂಗಳೂರು ಯೂನಿವರ್ಸಿಟಿಗೆ ಪ್ರಿಸೈಬ್ ಕೂಡ ಆಗಿದೆ. ಯಾಕೆ ಇದನ್ನು ನಾನು ಪದ್ಯ ಹಾ ನೀವು ಓದ್ತಾ ಇದ್ದೀನಿ ಅಂದರೆ, ಭಾಳ ಜನ ಇಲ್ಲಿ ಮಹಿಳೆಯರಿದ್ದೀರಿ, ಇದು ಅವರ ಹಾಡು ಅಥವಾ ಅವರ ಅವರ ಕವಿತೆ ಇದು. ನನಗೆ ಒಂದು ಪತ್ರಿಕೆಯಲ್ಲಿ ಭಾಳ ಭಾಳ ಹಿಂದೆ ಒಂದು ಮೂವತ್ತು ವರ್ಷದಿಂದಲೇ ಒಂದು ನವರಸಗಳ ಬಗ್ಗೆ ಒಂದೊಂದು ತಿಂಗಳು ತುಷಾರದಲ್ಲಿ ಪದ್ಯ ಬರಲಿಕ್ಕೆ ಹೇಳಿದರು. ಆದರೆ ಅದ್ಭುತ ರಸದ ಬಗ್ಗೆ ಒಂದು ಕವಿತೆ ಬರ್ಕೊಡಿ ನಾನು ಕೇಳಿದ್ರು. ಸಾಮಾನ್ಯ ನನ್ನ ಶೃಂಗಾರ ರಸದ ಬಗ್ಗೆ ಬರಲಿಕ್ಕೆ ಕೇಳಬೇಕಾಗಿತ್ತಲ್ವ, ಪ್ರೇಮ ಕವಿ ಅಂತಲೇ ಪ್ರ ಪ್ರಸಿದ್ಧ ನಾನು. ಆದರೆ ಅದನ್ನು ನಮ್ಮ ಗುರುಗಳಾದ ನರಸಿಂಹಸ್ವಾಮಿಗಳನ್ನ ಕೇಳಿಬಿಟ್ಟಿದ್ದರು. ಹಾಗಾಗಿ ನನಗೆ ಅದ್ಭುತ ರಸದ ಬಗ್ಗೆ ಕೇಳಿದರು. ಆಗ ನಾನು ಈ ಕಾಲದಲ್ಲಿ ಅದ್ಭುತವಾದ ಸಂಗತಿ ಯಾವುದು, ಅದು ಒಬ್ಬ ನಗರದ ಒಬ್ಬ ಮಧ್ಯಮ ವರ್ಗದ ಮಹಿಳೆಗೆ ಅದ್ಭುತವಾದ ಸಂಗತಿ ಯಾವುದು ಅನ್ನೋದ್ರ ಬಗ್ಗೆ ನಾನು ಬರೆದ ಪದ್ಯ. ಇದನ್ನು ಓದಲಿಕ್ಕೆ ಇನ್ನೂ ಒಂದು ವಿಶೇಷ ಕಾರಣ ಏನಂತಂದರೆ, ಸೀತಾರಾಮ್, ನಮ್ಮ ಟಿ ಎನ್ ಸೀತಾರಾಮನ ಎಲ್ಲ ಸೀರಿಯಲ್ಲೂ ಕೂಡ ಮಧ್ಯಮ ವರ್ಗದ, ಅದರಲ್ಲೂ ಮಹಿಳೆಯರಿಗೆ ಸಂಬಂಧಪಟ್ಟಂಥ ಕಥೆಗಳೇನೆ ಅಥವಾ ಪ್ರಸಂಗಗಳಿದೆ ಬಂದಿದೆ. ಹಾಗಾಗಿ ಈ ಕವಿತೆಯನ್ನು ಓದ್ತಾ ಇದ್ದೀನಿ ನಾನು. ಏನೇ ಅದ್ಭುತವೇ, ಇಲ್ಲಿ ಒಬ್ಬಳು ತನ್ನ ಗೆಳತಿಗೆ ಈ ಮಾತನ್ನು ಹೇಳ್ತಾ ಇದ್ದಾಳೆ. ಏನೇ ಅದ್ಭುತವೇ ಗೆಳತಿ, ಎಂಥ ಅದ್ಭುತವೇ, ನಾನೇನು ಮಹಾ ಚೆಲುವೆಯೇ ಅಲ್ಲ, ಆಸ್ತಿ ಪಾಸ್ತಿಯೇ ಒಡವೆಯೇ ಇಲ್ಲ, ಆದರೂ ಈ ಚೆಲುವ ಅದೇಕೋ ಕಾಣೆ ನನ್ನೇ ಪ್ರೀತಿಸಿ ತಂದೆ ತಾಯಿ ಎಲ್ಲರನ್ನೂ ವಿರೋಧಿಸಿ ಮದುವೆಯಾದನಲ್ಲ, ಏನೇ ಅದ್ಭುತವೇ. ನೆರೆಮನೆಯಲ್ಲಿದೆ ಒಂದು ಹೆಂಗಸು, ನೆರೆಮನೆಯಲ್ಲಿದೆ ಒಂದು ಹೆಂಗಸು, ಮಾತು ಮಾತಿಗೂ ಹಂಗಿಸು ಭಂಗಿಸು, ಇದೇ ಜಗಳ ಗಂಟಿ ನನಗೆ ಬಂದಾಗ ಹೆರಿಗೆಯ ಬೇನೆ, ನನಗೆ ಬಂದಾಗ ಹೆರಿಗೆಯ ಬೇನೆ, ಅಕ್ಕನಂತೆ ಆಸ್ಪತ್ರೆಗೆ ತಾನೇ ಓಡಾಡಿದಳಲ್ಲ, ಏನೇ ಅದ್ಭುತವೇ. ಉಳಿದೀತು ಎಷ್ಟು ದಿನ ಪ್ರಾಯದ ಕಾವು, ಉಳಿದೀತು ಎಷ್ಟು ದಿನ ಪ್ರಾಯದ ಕಾವು, ಎಲ್ಲರಂತೀಗ ಗಂಡ ಹೆಂಡತಿ ನಾವು, ಇದ್ದದ್ದೇ ತಾಪತ್ರಯ. ಆದರೆ ಇಂದಿಗೂ ನನ್ನ ಮುಡಿಯಲ್ಲಿ ಮಲ್ಲಿಗೆ, ಗಂಡನ ದಣಿದ ಮುಖದಲ್ಲಿ ಮುಗುಳ್ನಗೆ ಉಳಿದೇ ಇವೆಯಲ್ಲ, ಏನೇ ಅದ್ಭುತವೇ. ಈ ನಗರವೋ ಒಂದು ಚಕ್ರವ್ಯೂಹ, ಈ ನಗರವೋ ಒಂದು ಚಕ್ರವ್ಯೂಹ, ಯಾವ ಕ್ಷಣ ಹೇಗೋ ಭೀತಿ ಸಂದೇಹ. ಆದರೂ ಈವರೆಗೆ ಪ್ರತಿ ಸಂಜೆ ಗಂಡ ಫ್ಯಾಕ್ಟರಿಯಿಂದ, ಪ್ರತಿ ಸಂಜೆ ಗಂಡ ಫ್ಯಾಕ್ಟರಿಯಿಂದ, ಮಕ್ಕಳು ಸುರಕ್ಷಿತ ಶಾಲೆಗಳಿಂದ ಹಿಂತಿರುಗುತ್ತಿರುವರಲ್ಲ, ಏನೇ ಅದ್ಭುತವೇ.
ಸಿಕ್ಕಿ ಬಿದ್ದೆ ಒಮ್ಮೆ ಧೋಧೋ ಮಳೆಗೆ, ಸಿಕ್ಕಿ ಬಿದ್ದೆ ಒಮ್ಮೆ ಧೋಧೋ ಮಳೆಗೆ, ರಾತ್ರಿ ಒಬ್ಬಂಟಿ ಹೇಗೆ ತಲುಪುವುದು ಮನೆಗೆ? ಆಟೋ ಹಿಡಿದೆ ಧಡೂತಿ ಚಾಲಕ, ಸುಳ್ಳಾಗಿಸಿ ನನ್ನೆಲ್ಲ ತಳ್ಳಂಕ ಮನೆ ಮುಟ್ಟಿಸಿದನಲ್ಲ, ಏನೇ ಅದ್ಭುತವೇ. ಮೊನ್ನೆ ಬಿರುಗಾಳಿ ಅದೆಂಥ ಜೋರು, ಮೊನ್ನೆ ಬಿರುಗಾಳಿ ಅದೆಂಥ ಜೋರು, ಉರುಳಿತಲ್ಲ ಹೆಮ್ಮರ ಹತ್ತಾರು, ಆದರೂ ಜಗ್ಗದೆ ಈ ಪುಟ್ಟ ಮನೆಯ ತಗಡಿನ ಸೂರು, ಈ ಪುಟ್ಟ ಮನೆಯ ತಗಡಿನ ಸೂರು, ಬಟಾಬಯಲಲ್ಲಿ ದೇವರ ತೇರು ನಿಂತೇ ಇವೆಯಲ್ಲ, ಏನೇ ಅದ್ಭುತವೇ ಗೆಳತಿ, ಎಂಥ ಅದ್ಭುತವೇ. ಸೊ ನಮ್ಮ ಇಡೀ ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಈ ದಾಂಪತ್ಯದ ಕಲ್ಪನೆ ಇದೆ, ಅಥವಾ ಈ ಸಂ ಕುಟುಂಬ, ಆ ಕುಟುಂಬ ನಿಂತಿರೋದೇ ಎರಡು ಆಧಾರದಲ್ಲಿ. ಒಂದು ಈ ಪುಟ್ಟ ಮನೆಯ ತಗಡಿನ ಸೂರು, ಈ ಕುಟುಂಬದ ಒಂದು ವ್ಯವಸ್ಥೆ. ಇನ್ನೊಂದು ಬಟಾಬಯಲಲ್ಲಿ ದೇವರ ತೇರು. ಏನೇ ಬಂದರೂ ಎರಡು ಮಾತ್ರ ಉಳಿದಿರುತ್ತೆ ಅಂತ. ಆ ಕಾರಣದಾಗಿ ನಮ್ಮ ಈ ಕೌಟುಂಬಿಕ ವ್ಯವಸ್ಥೆ ನಮ್ಮ ಸಂಸ್ಥೆ ಇದರಲ್ಲಿ ಉಳಿದಿದೆ ಅನ್ನೋ ಕಾರಣಕ್ಕೆ ಆ ಪದ್ಯ ಇದೆ. ಸೊ ಇದೊಂದು ಪದ್ಯನ, ಮತ್ತು ಇನ್ನೊಂದು ನಾನು ಸುಬ್ಬಾ ಭಟ್ರ ಮಗಳೇ ಪದ್ಯ, ನಿಮಗೆಲ್ಲ ಪರಿಚಿತವಾದ್ದೆ. ಅದನ್ನು ಅಶ್ವಥ್ ರಾಗ ಸಂಯೋಜನೆ ಅವರೇ ಹಾಡಿದರು. ಈಗ ನಾನು ಅದನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸಿ ನನ್ನ ಮಾತು ಮುಗಿಸ್ಲಿಕ್ಕೆ ಇಷ್ಟಪಡ್ತೀನಿ. ಅದಕ್ಕೂ ಮುಂಚೆ ಈ ಕುವೆಂಪು ಅವರ ಆತ್ಮಚರಿತ್ರೆ ಅದು ಅವ್ರದ್ದೊಂದು ಪದ್ಯನೇ ಇದೆ. ಏನಂದರೆ ಅವರು ಸ್ವರ್ಗಕ್ಕೆ ಹೋಗ್ತಾ ಇರ್ತಾರೆ, ಸ್ವರ್ಗದ ಬಾಗಿಲಲ್ಲಿ ಅವನನ್ನು ತಡೀತಾರೆ, ಅವನಿಗೆ ಒಳಗಡೆ ಬಿಡೋದಿಲ್ಲ ಅಂತ. ಹೇ ನಾನಪ್ಪ, ನಾನು ಕುವೆಂಪು ಫೇಮಸ್ ಪೊಯೆಟ್ ಅಂತೆಲ್ಲ ಹೇಳಿದ್ರೆ, ಏ ಇಲ್ಲ ಇಲ್ಲ ಬಿಡೋದಿಲ್ಲ ಅಂದ್ಬಿಡ್ತಾರಂತೆ. ನಾನು ಮೈಸೂರು ಯೂನಿವರ್ಸಿಟಿ ವೈಸ್ ಚಾನ್ಸಲರ್ ಆಗಿದ್ದೆ, ಅದಕ್ಕೂ ಬಿಡೋದಿಲ್ಲ ಅಂತ ಅಂತ. ಏನೇನು ಹೇಳಿದ್ರು ಬಿಡಲ್ಲ ಅಂತಾರೆ. ಅಯ್ಯ ನಾನಯ್ಯ ಹೇಮಿ ಗಂಡ ಅಂದಾಗ, ಹಾಂ ಹಾಗಿದ್ರೆ ಒಳಗೋಗಿ ಅಂತ ಹೇಳ್ತಾರೆ. ಹಾಗಾಗಿ ಕೊನೆಗೂ ಅವ್ರಿಗೆ ಸ್ವರ್ಗಕ್ಕೆ ಬಾಗಿಲಿಗೆ ಬಿಟ್ಟಿದ್ದು ಅವರ ಹೆಂಡತಿಯ ಹೆಸರು ಅಂತ. ಸೊ ಇದೇ ಒಂದು ಕೃತಜ್ಞತೆ ನನ್ನ ಹೆಂಡತಿಯ ಬಗ್ಗೆ ನನಗಿದೆ. ಒಬ್ಬ ಕವಿ ತನ್ನ ಹೆಂಡತಿಗೆ ಏನೇನು ಕೊಡಬಲ್ಲ, ಎಂತೆಂಥ ಅದ್ಭುತವಾದ ಕೊಡಬಲ್ಲ ಅಂತ ಒಂದು ಕಡೆ, ಒಬ್ಬ ಕವಿಯನ್ನು, ಬಡಪಾಯಿ ಕವಿಯನ್ನು ಮದುವೆ ಮಾಡಿಕೊಂಡ್ರೆ ಅವಳಿಗೆ ಇನ್ನೇನು ತಾನೇ ಸಿಗುತ್ತೆ ಅಂತ ಒಂದು ಕಡೆ, ಎರಡೂ ಇದರಲ್ಲಿ ಇದೆ. ಬೇಂದ್ರೆಯವರ ಹಾಡು ಕೇಳೇ ಇರ್ತೀರಿ ನೀವು, ಅದು ನಾನು ಬಡವಿ ಆತ ಬಡವ ಒಲವೇ ನಮ್ಮ ಬದುಕು, ಅದರ ಮೇಲು ವರ್ಷನ್ ಅಷ್ಟೇ ಇದು. ಅಂದರೆ ಅದರಿಂದಲೇ ಸ್ಫೂರ್ತಿಗೊಂಡು ಬರೆದಂಥದ್ದು ನಾನು. ಸುಬ್ಬ ಭಟ್ಟರ ಮಗಳೇ ಇದೆಲ್ಲ ನಂದೇ ತಗೊಳ್ಳೆ, ಸುಬ್ಬ ಭಟ್ಟರ ಮಗಳೇ ಇದೆಲ್ಲ ನಂದೇ ತಗೊಳ್ಳೆ. ನೀಲಿ ನೈಲಕ್ಸಿನ ಮೇಘ ವಿನ್ಯಾಸದ ಆಕಾಶದ ಸೀರೆ ದಿಗಂತಗಳೇ ಮೇರೆ. ನೀಲಿ ನೈಲಕ್ಸಿನ ಮೇಘ ವಿನ್ಯಾಸದ ಆಕಾಶದ ಸೀರೆ ದಿಗಂತಗಳೇ ಮೇರೆ. ಮುಂಜಾವಿನ ಬಂಗಾರದ ಬೆಟ್ಟ ಬೆಳದಿಂಗಳ ಬೆಳ್ಳಿ ನಿನ್ನ ಭಾಗ್ಯಕ್ಕೆ ಎಣೆಯಲ್ಲಿ. ಸುಬ್ಬ ಭಟ್ಟರ ಮಗಳೇ ಇದೆಲ್ಲ ನಂದೇ ತಗೊಳ್ಳೆ, ಸುಬ್ಬ ಭಟ್ಟರ ಮಗಳೇ ಇದೆಲ್ಲ ನಂದೇ ತಗೊಳ್ಳೆ. ರಾತ್ರಿ ತೆರೆಯುವುದು ಅದು ನನ್ನದೇ, ಜಿಗಿ ಜಿಗಿ ಒಡವೆ ದುಕಾನು ಆರಿಸಿಕೋಬೇಕೇನು. ರಾತ್ರಿ ತೆರೆಯುವುದು ಅದು ನನ್ನದೇ, ಜಿಗಿ ಜಿಗಿ ಒಡವೆ ದುಕಾನು ಆರಿಸಿಕೋಬೇಕೇನು. ಚಿಕ್ಕೆ ಮೂಗುತಿಗೆ ಚಂದ್ರ ಪದಕಕ್ಕೆ ನಿಹಾರಿಕೆ ಹಾರ, ನನ್ನ ಸಂಪತ್ತೆಷ್ಟು ಅಪಾರ. ಸುಬ್ಬ ಭಟ್ಟರ ಮಗಳೇ ಇದೆಲ್ಲ ನಂದೇ ತಗೊಳ್ಳೆ, ಸುಬ್ಬ ಭಟ್ಟರ ಮಗಳೇ ಇದೆಲ್ಲ ನಂದೇ ತಗೊಳ್ಳೆ. ನಸುಕಲಿ ಹಿತ್ತಿಲ ಹುಲ್ಲಿನ ಮೇಲೆ ರಾಶಿ ರಾಶಿ ಮುತ್ತು ಇನ್ನು ನಿನ್ನ ಸೊತ್ತು. ನಸುಕಲಿ ಹಿತ್ತಿಲ ಹುಲ್ಲಿನ ಮೇಲೆ ರಾಶಿ ರಾಶಿ ಮುತ್ತು ಇನ್ನು ನಿನ್ನ ಸೊತ್ತು. ಸುಗಂಧ ತೀಡುವ ವಸಂತ ಪವನ ಸಪ್ತವರ್ಣದ ಕಮಾನು ನಿನಗೆ ಅವನು. ಸುಬ್ಬ ಭಟ್ಟರ ಮಗಳೇ ಇದೆಲ್ಲ ನಂದೇ ತಗೊಳ್ಳೆ, ಸುಬ್ಬ ಭಟ್ಟರ ಮಗಳೇ ಇದೆಲ್ಲ ನಂದೇ ತಗೊಳ್ಳೆ. ಪಾತರಗಿತ್ತಿಯ ಪಕ್ಕವನೇರಿ ಹೂಪಡ ಖಾನೆಗೆ ಹಾರಿ ಪ್ರಾಯದ ಮಧುಹೀರಿ. ಪಾತರಗಿತ್ತಿಯ ಪಕ್ಕವನೇರಿ ಹೂಪಡ ಖಾನೆಗೆ ಹಾರಿ ಪ್ರಾಯದ ಮಧುಹೀರಿ. ಜುಳು ಜುಳು ಹರಿಯುವ ಕಾಲದ ಹೊಳೆಯಲ್ಲಿ ತೇಲುವ ಮುಳು ಮುಳುಗಿ ದಿನ ಹೊಸತನದಲ್ಲಿ ಬೆಳಗಿ. ಸುಬ್ಬ ಭಟ್ಟರ ಮಗಳೇ ಇದೆಲ್ಲ ನಂದೇ ತಗೊಳ್ಳೆ, ಸುಬ್ಬ ಭಟ್ಟರ ಮಗಳೇ ಇದೆಲ್ಲ ನಂದೇ ತಗೊಳ್ಳೆ. ಇನ್ನು ಇನ್ನು ಯಾರು ತಾನೇ ಇಂಥದ್ದೆಲ್ಲ ಕೊಡ್ಲಿಕ್ಕೆ ಸಾಧ್ಯ ಹೇಳಿ? ಹ್ಞೂ, ಒಬ್ಬ ಕವಿ ಮಾತ್ರನೇ. ಸೊ ಮತ್ತೆ ಎಗೈನ್ ಇಲ್ಲಿ ಈ ಕರ್ನಾಟಕ ಸಂಘ ಇದರ ಪ್ರಾರಂಭದಲ್ಲೇ ಇದರ ಉದ್ಘಾಟನೆ ಆ ಸಂದರ್ಭದಲ್ಲೇ ಇದ್ದಂಥ ಬೇಂದ್ರೆಯವರನ್ನ ನಾನು ನೆನಪಿಸಲೇಬೇಕು. ಪಾತರಗೀತೆಯ ಪಕ್ಕವನೇರಿ ಅದಲ್ಲೇ ಬರುತ್ತೆ. ಹಾಗಾಗಿ ಬೇಂದ್ರೆಯವರನ್ನು, ಈ ಹಾಡಿಗೆ ಸ್ಫೂರ್ತಿಯಾದ ಬೇಂದ್ರೆಯವರನ್ನು ಮತ್ತೊಮ್ಮೆ ನೆನಪಿಸ್ಕೊಳ್ತಾ ಈ ಕರ್ನಾಟಕ ಸಂಘಕ್ಕೆ ನನ್ನ ಪೂರ್ವಕವಾದಂಥ ಧನ್ಯವಾದಗಳನ್ನು ಹೇಳ್ತಾ ಮತ್ತೆ ಮತ್ತೆ ಕರೀತಾನೆ ಇರಿ, ಬರ್ತಾನೆ ಇರ್ತೀನಿ. ಮತ್ತೆ ಮತ್ತೆ ಸೀತಾರಾಮನ್ನು ಕರೀತಾ ಇರಿ, ಈಗ ಎಷ್ಟು ಸಂತೋಷ ಆಗಿರ್ತಂತ ಖಂಡಿತ ಬರ್ತೀರಿ ಅಂತ ಹೇಳ್ತಾರೆ. ಸೊ ಎಲ್ರಿಗೂ ನಮಸ್ಕಾರ.
ಸಾರಥಿ ಸತ್ಯಂ ಪರಂ ಧೀಮಹಿ.